ಸ್ನೇಹಿತರೆ, ರಾಜಸ್ಥಾನ್ ತಂಡದ ಗೆಲುವಿನ ನಂತರ ಮ್ಯಾನ್ ಆಫ್ the match ಆದ ಸಂಜು Samson ಅವರು ಧ್ರುವ್ Jurel ಅವರಿಗೆ ತಮ್ಮ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಎರಡನೇ ಧೋನಿ ಎಂದು ಕರೆದು ಹೇಳಿದ ಮಾತು ಕೇಳಿದರೆ ನೀವು ಕೂಡ ಸಂಜು Samson ಅವರಿಗೆ ಸೆಲ್ಯೂಟ್ ಮಾಡ್ತೀರಾ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಸಂಜು Samson, ರಿಷಬ್ ಪಂತ್ ಹಾಗೂ ಎಂ ಎಸ್ ಧೋನಿಯಲ್ಲಿ ಯಾರು ಉತ್ತಮವಾದ ವಿಕೆಟ್ ಕೀಪರ್ ಮತ್ತು ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕನೇ ಪಂದ್ಯವನ್ನು ಇಂದು ರಾಜಸ್ಥಾನ್ ಮತ್ತು ಲಕ್ನೋ ನಡುವೆ ಆಡಿಸಲಾಯಿತು ಮತ್ತು ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ್ ತಂಡ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಇಪ್ಪತ್ತು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ನೂರ ತೊಂಬತ್ ಮೂರು ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ ಲಕ್ನೋ ತಂಡ ಈ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಆರು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಎಪ್ಪತ್ಮೂರು ರನ್ ಬಾರಿಸಿತು. ಇದರೊಂದಿಗೆ ಲಕ್ನೋ ತಂಡ ರಾಜಸ್ಥಾನ್ ವಿರುದ್ಧ ಈ ಪಂದ್ಯವನ್ನು ಇಪ್ಪತ್ತು ರನ್ಗಳಿಂದ ಕಳೆದುಕೊಂಡಿತು. ಇದಾದ ಬಳಿಕ ಲಕ್ನೋ ವಿರುದ್ಧ ಪಂದ್ಯವನ್ನು ಗೆದ್ದ ನಂತರ ಇವತ್ತಿನ ಹೀರೋ ಆಗಿದ್ದ ಸಂಜು Samson ಅವರು ಗೆದ್ದ ಪ್ರಶಸ್ತಿಯನ್ನು ಧ್ರುವ್ Jurel ಅವರಿಗೆ ನೀಡಿ ಮಾತನಾಡುವ ಮೂಲಕ, ಇಂದು ಬ್ಯಾಟಿಂಗ್ ನಿಂದ ಹಿಡಿದು ಬೌಲಿಂಗ್ ನವರೆಗೆ ನಮ್ಮ ತಂಡ ಉತ್ತಮವಾಗಿ ಆಡಿತು. ಆದ್ದರಿಂದ ನಾವು ಇಂದು ಲಕ್ನೋನಂತಹ ಬಲಿಷ್ಠವಾದ ತಂಡವನ್ನು ಸೋಲಿಸುವಲ್ಲಿ ಯಶಸ್ವಿಯಾದೋ. ಇಂದಿನ ಪಂದ್ಯದಲ್ಲಿ ಎಲ್ಲರಿಗೂ ಅನಿಸಿರಬೇಕು ನಾನು ಚೆನ್ನಾಗಿ ಬ್ಯಾಟಿಂಗ್ ಅನ್ನು ಆಡಿದೆ ಹಾಗೂ ಆದ್ದರಿಂದ ನಮ್ಮ ತಂಡ ಉತ್ತಮವಾದ ಟಾರ್ಗೆಟ್ ಅನ್ನು ಪಡೆದುಕೊಂಡು ಪಂದ್ಯವನ್ನು ಗೆದ್ದಿತು ಎಂದು. ಆದರೆ ಇದು ಸಂಪೂರ್ಣವಾಗಿ ತಪ್ಪು. ಏಕೆಂದರೆ ಕೇವಲ ನನ್ನಿಂದ ಅಷ್ಟೇ ಅಲ್ಲದೆ ನಮ್ಮ ತಂಡದ ಪ್ರತಿಯೊಬ್ಬ ಆಟಗಾರನ ಎಫರ್ಟ್ ಹಾಗೂ ಉತ್ತಮವಾದ ಪ್ರದರ್ಶನದ ಕಾರಣ ನಾವು ಇಂದು ಪಂದ್ಯವನ್ನು ಗೆದ್ದುಕೊಂಡು ಮತ್ತು ಅದರಲ್ಲೂ ಮುಖ್ಯವಾಗಿ ಧ್ರುವ್ Jurel ಅವರು ಪಂದ್ಯದಲ್ಲಿ ಒಂದು ಮಹತ್ವದ ಇನ್ನಿಂಗ್ಸ್ ಅನ್ನು ಆಡಿದರು. ಆದ್ದರಿಂದ ನಾನು ಗೆದ್ದ ಪ್ರಶಸ್ತಿಯನ್ನು ಧ್ರುವ್ Jurel ಅವರಿಗೆ ನೀಡಲು ಬಯಸುತ್ತೇನೆ. ಏಕೆಂದರೆ ಭಾರತೀಯ ಕ್ರಿಕೆಟ್ ತಂಡದಿಂದ ಹಿಡಿದು ಐಪಿಎಲ್ ನವರೆಗೆ ಅವರ ಪ್ರಯಾಣ ಬಹಳ ಚೆನ್ನಾಗಿದೆ ಮತ್ತು ಇದು ನಮಗೆ ಅವರ ಬ್ಯಾಟಿಂಗ್ ನಿಂದ ಬಹಳ ಕ್ಲಿಯರ್ ಆಗಿ ಕಾಣಿಸಿಕೊಳ್ಳುತ್ತಿದೆ. ಈ ಆಟಗಾರ ಎಲ್ಲವನ್ನು ಕಲಿತು ಮುಂದುವರಿಯುತ್ತಿದ್ದಾನೆ. ಇಂತಹ ಆಟಗಾರರೇ ನಮಗೆ ದೊಡ್ಡ ಟೂರ್ನಮೆಂಟ್ ಅನ್ನು ಗೆಲ್ಲಿಸುತ್ತಾರೆ. ಭವಿಷ್ಯದಲ್ಲಿ ಇವರು ಧೋನಿ ಅವರ ಹಾದಿಯಲ್ಲಿ ನಡೆದರೆ ಟೀಂ ಇಂಡಿಯಾಗೆ ಎರಡನೇ ಧೋನಿ ಆಗಬಹುದು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಧ್ರುವ್ Jurel ಅವರು ಎರಡನೇ ಧೋನಿ ಆಗಬಹುದೋ ಇಲ್ಲವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.